ಅದೊಂದು ಸುಂದರ ವಸಂತ ಋತುವಿನ ದಿನ ಪ್ರಕೃತಿ ಎಲ್ಲೆಡೆ ಚೆಲುವಿಂದ ತುಂಬಿತ್ತು ಜಮದಗ್ನಿಯ ಸತಿ ರೇಣುಕೆ ಆ ದಿನ ಜಮದಗ್ನಿಗೆ ಅಗ್ನಿ ಹೋತ್ರದ ಕಾರ್ಯಕ್ಕಾಗಿ ಗಂಗಾ ಜಲವನ್ನು ತರಬೇಕಾಗಿತ್ತು ಕೊಡವನ್ನು ಎತ್ತಿಕೊಂಡು ತಟಕ್ಕೆ ಹೋಗುತ್ತಾಳೆ ಮೃದು ಗಂಭೀರ ನಿನಾದದಿಂದ ಗಂಗಾ ನದಿ ಪ್ರವಹಿಸುತ್ತಿರುತ್ತದೆ ಅಲ್ಲಿಗೆ ಚಿತ್ರರಥನೆಂಬ ಗಂಧರ್ವ ತನ್ನ ಸಖಿಯ ರೊಡಬೂಡಿ ಜಲ ಬಂದಿರುತ್ತಾನೆ ಅವರೆಲ್ಲರೂ ನದಿಯಲ್ಲಿ ಜಲಕ್ರೀಡೆಯಾಡುತ್ತಿರುತ್ತಾರೆ ರೇಣುಕೆಯ ಗಮನ ಒಂದು ಅವರತ್ತ ಹರಿಯುತ್ತದೆ ಅವರ ಆಟವನ್ನು ನೋಡುತ್ತಾ ಆಕೆ ಮೈ ಮರೆಯುತ್ತಾಳೆ ಇದ್ದಕ್ಕಿದ್ದಂತೆ ಆಕೆಗೆ ತನ್ನ ಕರ್ತವ್ಯ ನೆನಪಾಗುತ್ತದೆ ಅತ್ತ ಆಶ್ರಮದಲ್ಲಿ ಪತಿದೇವ ಯಜ್ಞ ಕಾರ್ಯಕ್ಕಾಗಿ ಗಂಗಾ ಜಲಕ್ಕೆ ಕಾದು ಕುಳಿತಿದ್ದಾನೆ ಇನ್ನೂ ತಡ ಮಾಡಬಾರದು ಎಂದುಕೊಳ್ಳುತ್ತಾ ಲಘು ಬಗೆಯಿಂದ ಕೊಡದಲ್ಲಿ ನೀರು ತುಂಬಿಸಿ ಕಂಕುಳಲ್ಲಿ ಇಟ್ಟುಕೊಂಡು ವೇಗವಾಗಿ ಸಾಗುತ್ತಾಳೆ ಪತಿಯ ಮುಂದೆ ಗಂಗಾಜಲ ತುಂಬಿದ ಕೊಡವನ್ನು ತಂದಿರಿಸುತ್ತಾಳೆ ಜಮದಗ್ನಿ ದಿವ್ಯ ಜ್ಞಾನವುಳ್ಳ ಋಷಿ ಆತನಿಗೆ ರೇಣುಕೆಯ ವಿಳಂಬದ ಕಾರಣ ತಿಳಿಯುತ್ತದೆ ಚಿತ್ರರಥ ಮತ್ತವನ ಸಂಗಡಿಗರತ್ತ ಆಕೆಯ ಗಮನ ಹರಿದ ವಿಷಯ ತಿಳಿದು ಕೋಪಗೊಳ್ಳುತ್ತಾನೆ ಆಕೆಯ ಪತಿವೃತ ಧರ್ಮಕ್ಕೆ ಚ್ಯುತಿಯಾಯಿತೆಂದು ಭಾವಿಸುತ್ತಾನೆ ಈ ಪಾಪಿಯನ್ನು ಕೊಂದುಬಿಡಿ ಎಂದು ತನ್ನ ಮಕ್ಕಳನ್ನು ಕೂಗಿ ಕರೆದು ಹೇಳುತ್ತಾನೆ ಅಪ್ಪನ ಮಾತು ಕೇಳಿ ಮಕ್ಕಳು ಬಿಚ್ಚುತ್ತಾರೆ ಅವರಿಗೆ ತಮ್ಮ ಕಿವಿಗಳನ್ನೇ ನಂಬಲಾಗುವುದಿಲ್ಲ ಯಾರಾದರೂ ತಮ್ಮ ಹಡೆದ ತಾಯಿಯನ್ನೇ ಕೈಯಾರೆ ಕೊಲ್ಲಲು ಸಾಧ್ಯವೇ ದಿಗ್ಮೂಢರಾಗಿ ಅವರು ನಿಂತಲ್ಲೇ ನಿಲ್ಲುತ್ತಾರೆ ಜಮ ದಗ್ನಿಗೆ ಸಿಟ್ಟು ತಡೆಯಲಾಗಲಿಲ್ಲ ತನ್ನ ಮಕ್ಕಳೇ ತನ್ನ ಅಪ್ಪಣೆಯನ್ನು ಮೀರುತ್ತಿದ್ದಾರೆ ಎಂದೆನಿಸುತ್ತದೆ ಅದೇ ಹೊತ್ತಿಗೆ ಆಶ್ರಮದಿಂದ ಹೊರಗೆ ಹೋಗಿದ್ದ ಪರಶುರಾಮ ಹಿಂದಿರುಗಿ ಬರುತ್ತಾನೆ ಮತ್ತೆ ಋಷಿ ಆರ್ಭಟಿಸಿ ಆಜ್ಞೆ ಮಾಡುತ್ತಾನೆ ಮಗನೇ ಈ ನಿನ್ನ ತಾಯಿಯನ್ನು ತಮ್ಮಂದಿರನ್ನು ಸಾಯಿಸಿಬಿಡು ತಂದೆಯ ಮಾತಿಗೆ ಮಗನು ಹಿಂದು ಮುಂದೆ ನೋಡುವುದಿಲ್ಲ ಪಿತೃವಾಕ್ಯ ಪಾಲನೆಗೆ ಆತನು ಸಿದ್ಧನಾಗುತ್ತಾನೆ ಕೊಡಲಿ ಎತ್ತಿ ಮೊದಲು ತಾಯಿಯ ರುಂಡವನ್ನು ಕಡಿದು ಆಮೇಲೆ ತಮ್ಮಂದಿರನ್ನು ಸಾಯಿಸಿ ತಂದೆಯ ಮುಂದೆ ತಲೆ ಬಾಗಿ ನಿಲ್ಲುತ್ತಾನೆ ಆಗ ಜಮದಗ್ನಿಯ ಕೋಪ ಆರಿ ಹೋಗುತ್ತದೆ ಮಗನೇ ನಿನ್ನ ಪಿತೃಭಕ್ತಿಗೆ ನಾನು ಮೆಚ್ಚಿದ್ದೇನೆ ಬೇಕಾದ ವರವನ್ನು ಬೇಡು ಎನ್ನುತ್ತಾನೆ ಜಮದಗ್ನಿ ತಂದೆಯೇ ನಿನ್ನ ತೃಪ್ತಿಯೇ ನನಗೆ ಮಹಾಪ್ರಸಾದ ನನಗೆ ವರವನ್ನು ಕೊಡುವಿಯಾದರೆ ಇಗೋ ಸತ್ತು ಬಿದ್ದಿರುವ ತಾಯಿ ತಮ್ಮಂದಿರನ್ನು ಮರಳಿ ಜೀವಿಸುವಂತೆ ಅನುಗ್ರಹಿಸು ಎನ್ನುತ್ತಾನೆ ಪರಶುರಾಮ ಹಾಗೆಯೇ ಆಗಲಿ ಎನ್ನುತ್ತಾನೆ ಜಮದಗ್ನಿ ಎಲ್ಲರೂ ಸಚೇತನರಾಗುತ್ತಾರೆ ಎಲ್ಲರೂ ಜಮದಗ್ನಿಗೆ ಬೆರಗುತ್ತಾರೆ ಯಜ್ಞ ಕಾರ್ಯ ಮುಂದುವರಿಯುತ್ತದೆ ತಂದೆಯ ವರದಿಂದಲೇ ಪರಶುರಾಮ ತಾಯಿಯನ್ನು ತಮ್ಮಂದಿರನ್ನು ಬದುಕಿಸಿಕೊಳ್ಳುತ್ತಾನೆ ಸ್ನೇಹಿತರೆ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ ಕತೆ ಇಷ್ಟವಾದರೆ ಕತೆಗೊಂದು ಲೈಕ್ ಕೊಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು